ಹಾಯ್ ಎಲ್ರಿಗೂ ನಮಸ್ಕಾರ. Welcome or welcome back to my YouTube channel. ನಾನು ನಿನ್ನೆನೇ ಹೇಳ್ದಂಗೆ ಇವತ್ತು ತುಂಬ ಸ್ಪೆಷಲ್ ಡೇ. ಸೊ ಅದಕ್ಕೋಸ್ಕರನೇ ಸಿಕ್ಸ್ ಫಾರ್ಟಿ ಫೈವ್ಗೆಲ್ಲ ಎದ್ದು ಬೇಗ ಫ್ರೆಶಾಗಿ ಸ್ನಾನ ಮಾಡಿಕೊಂಡು ಇಲ್ಲಿ ಅಡುಗೆಗೆ ರೆಡಿ ಮಾಡ್ಕೋತಾ ಇದ್ದೀವಿ. ಇಲ್ಲಿ ತುಂಬ ಸೀರಿಯಸ್ ಆಗಿ ಈರುಳ್ಳಿ ಸುಲಿತಿದ್ದಾಳೆ ನನ್ನ ಮಗಳು. ಎಲ್ಲರೂ ಇವಾಗ ಇವಾಗ ಎದ್ದಿದ್ದಾರೆ. ಸೊ ಅಷ್ಟರಲ್ಲಿ ನಾವು ಅಡುಗೆಗೆ ಅಂತ ಹೇಳ್ಬಿಟ್ಟು ಈರುಳ್ಳಿ ಕಾಯಿ ಎಲ್ಲ ರೆಡಿ ಮಾಡ್ಕೋತಾ ಇದ್ದೀವಿ. ನಮ್ಮಕ್ಕ ಮಸಾಲೆ ಇಟ್ಕೋತಿದ್ದಾರೆ.
ಚಿಕನ್ ಫ್ರೈಗೆ ಮಸಾಲೆ ರೆಡಿ ಮಾಡ್ತಿದ್ದಾರೆ. ಅಕ್ಕ, ಏನೇನು ಎಷ್ಟೆಷ್ಟು ಅಂತ ಹೇಳ್ತೀರಾ?
ಎಂಟು ಕೆ ಜಿಗೆ ಚಿಕನ್ ಎಂಟು ಕೆ ಜಿ ಐತೆ.
ಹ್ಞೂ.
ನೂರು ಗ್ರಾಮ್ ಮೆಣಸಿನ್ಕಾಯಿ, ನೂರು ಗ್ರಾಮ್ ಬೆಳ್ಳುಳ್ಳಿ, ನಾಲ್ಕು ಈರುಳ್ಳಿ, ಒಂದು ಐವತ್ತು ಗ್ರಾಮು ಹಸಿ ಶುಂಠಿ, ಇದು ಒಂದು ಮೂರು ಎರಡು ಕಟ್ಟು ಕೊತ್ತಂಬರಿ ಸೊಪ್ಪು, ಒಂದು ಇಪ್ಪತ್ತು ಲವಂಗ, ಒಂದು ಇಪ್ಪತ್ತು ಮೆಣಸು.
ಹಾಂ. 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 ಹ್ಞೂ. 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 ಹ್ಞೂ.
ಮತ್ತು ಈಗ ಚಕ್ಕೆ ಪುಡಿ ಮಾಡ್ತಾ ಹಾಕ್ತಾಯಿದ್ದೀನಿ.
ಹ್ಞೂ. Okay, thank you.
ಇವರು ನಮ್ಮ ಲೇಖನ ಅವರು.
ಇವಾಗ ಸಾಂಬಾರಿಗೆ ಮಸಾಲೆ ರೆಡಿ ಮಾಡ್ಕೊಂಡಿದ್ದಾರೆ. ಏನೇನು ಹಾಕಿದ್ದಾರೆ ಅಂತ ಕೇಳ್ಬಿಡೋಣ.
ಹತ್ತು K G farm chicken K G.
ಹಾಂ.
ಆಮೇಲೆ ಕಾಯಿ ಕಾಯಿ
ಹ್ಞೂ.
ಎರಡು ಕಾಯಿ, ಒಂದು ನೂರೈವತ್ತು ಗ್ರಾಮು ಹಸಿ ಶುಂಠಿ, ಒಂದು ಹತ್ತು ಈರುಳ್ಳಿ, ಕಾಲು ಕೆ ಜಿಯಷ್ಟು ಬೆಳ್ಳುಳ್ಳಿ,
ಹ್ಞೂ. ಹ್ಞೂ. ಹಾಂ. ಹಾಂ.
ಒಂದು ನಾಲ್ಕು ಕಟ್ಟು ಕೊತ್ತಂಬರಿ, ಒಂದು ಮೂ ನಲವತ್ತು ಮೆಣಸು, ನಲವತ್ತು ಲವಂಗ, ಚಕ್ಕೆ ಹತ್ತು ಸ್ಪೂನು, ಹತ್ತು ಸ್ಪೂನು.
ಹಾಂ. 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 ಹತ್ತು ಸ್ಪೂನು.
ಇದಕ್ಕೆ ಪಲ್ಯಕ್ಕೂ ಇದಕ್ಕರಲ್ಲೇ ತಕ್ಕೊಂತೀವಿ.
ಪಲ್ಯ ಮತ್ತು ಫಾರಂ ಕೋಳಿ ಸಾಂಬಾರು ಎರಡಕ್ಕೂ.
ಸಾಂಬಾರು ಸಾಂಬಾರು ಹ್ಞೂ.
ಇದು ಮಟನ್ ಸಾಂಬಾರಿಗೆ ಮಸಾಲೆ. ಇಲ್ಲಿ ಕೊತ್ತಂಬರಿ ಸೊಪ್ಪು ಐತೆ. ಅಕ್ಕ, ಎಷ್ಟೆಷ್ಟು ಹಾಕಿದ್ದೀರಾ?
ಹದಿನೈದು ಕೆ ಜಿ ಮಟನ್ ಸಾರಿಗೆ ಹದಿನೈದು ಕೆ ಜಿ ಮಟನ್ ಸಾರಿಗೆ ಒಂದು ಹದಿನೈದು ಈರುಳ್ಳಿ, ಕಾಲು ಕೆ ಜಿ ಬೆಳ್ಳುಳ್ಳಿ, ಒಂದು ಇನ್ನೂರು ಗ್ರಾಮ್ ಹಸಿ ಶುಂಠಿ, ಮೂರು ಕಾಯಿ, ಒಂದು ಹದಿನೈದು ಸ್ಪೂನು ಚಕ್ಕೆ ಪೌಡ್ರು, ಒಂದು ಮೂವತ್ತು ಲವಂಗ, ಒಂದು ಮೂವತ್ತು ಮೆಣಸು.
ಹಾಂ. ಹಾಂ. ಓಕೆ. ಹಾಂ. ಓಕೆ. ಹಾಂ. ಮೆಣಸು ಲವಂಗ ಒಳಗಡೆ ಊತೋಗ್ಬಿಟ್ಟಿದೆ, ಒಂಚೂರು ನೋಡ್ಕೊಳ್ಳಿ.
ಮುಚ್ಚೋಗ್ಬಿಟ್ಟೈತೆ. ಮತ್ತು ಕೊತ್ತಂಬರಿ ಸೊಪ್ಪು ಒಂದು ನಾಲ್ಕು ಕಟ್ಟೈತೆ.
ಓಕೆ.
ಆಮೇಲೆ ಪುದೀನ ಸೊಪ್ಪು ಒಗ್ಗರಣೆಗೆ ಹಾಕ್ತೀವಿ.
ಒಗ್ಗರಣೆ ಹಾಕು, ಚಿಕನ್ ಮಟನ್ ಒಗ್ಗರಣೆ ಹಾಕುವಾಗ.
ಒಗ್ಗ ಒಗ್ಗರಣೆಗೆ ಸ್ವಲ್ಪ ಹಾಕೋದು.
Okay, done, thank you.
ನಾನು ಟೊಮೊಟೊಕ್ಕೆ ಮಟನ್ ಸಾರಿಗಾಗಲಿ ಚಿಕನ್ ಸಾರಿಗಾಗಲಿ ಫ್ರೈಗಾಗಲಿ ಯಾಕೂ ಟೊಮೊಟೊ ಯೂಸೇ ಮಾಡಿಲ್ಲ ನಾನು. ಯೂಸ್ ಮಾಡಿದ್ರೆ ಬಿಸಿಲಿಗೆ ಹುಳಿ ಬರುತ್ತೆ, ಸಾರು ಬೆಳಗ್ಗೆ ಆಳ್ಸೋಗುತ್ತೆ ಅಂತ ಹಾಕಿಲ್ಲ ನಾನು.
ಓಕೆ.
ಇಷ್ಟೊತ್ತವರೆಗೂ ನಮ್ಮ ಅಕ್ಕ ಏನೇನು ಹೇಳಿದ್ರಲ್ಲ, ಸೊ ಅದನ್ನೆಲ್ಲದನ್ನು ನಾವಿಲ್ಲಿ ಮಿಕ್ಸಿಯಲ್ಲಿ ಹಾಕಿ ಪೇಸ್ಟ್ ಮಾಡಿ ಇಟ್ಕೋತಾ ಇದ್ದೀವಿ. Because ಊರಲ್ಲಿ ಕರೆಂಟ್ ಹೋಗೋ ಚಾನ್ಸಸ್ ತುಂಬ ಜಾಸ್ತಿ ಇದೆ, ಅದಕ್ಕೋಸ್ಕರ. ಚಿಕನ್ ಫ್ರೈ ಮಸಾಲೆ ಎಲ್ಲ ರೆಡಿಯಾಗಿದೆ. ಈ ಕಡೆ ಬೇಳೆ ಸಾಂಬಾರು ರೆಡಿಯಾಗಿದೆ ವೆಜ್ ತಿನ್ನೋರಿಗೆ. ಪಾತ್ರೆ ತೊಳಿತಿದ್ದಾರೆ. ಇಷ್ಟು ಕೆಲಸ ಆಲ್ಮೋಸ್ಟ್ ಏಯ್ಟ್ ಫಾರ್ಟಿ ಫೈವ್ ಒಳಗಡೆ ಆಗೋಗಿತ್ತು. ನಮ್ಮ ಟಿಫನ್ ಕೂಡ ಆಗೋಯಿತು.
ಟಿಫನ್ ತಿಂದಮೇಲೆ ಎಲ್ರಿಗೂ ಟೀ ಕುಡಿಬೇಕನ್ಸುತ್ತಲ್ಲ, ಸೊ ಹಾಗಾಗಿ ಸ್ಟ್ರಾಂಗಾಗಿ ಟೀ ಮಾಡ್ತಾಯಿದ್ದೀನಿ ನಾನೇ. ಇಮಿಡಿಯೇಟ್ ಟೀ ಕುಡ್ದಿದ್ದಾಗಿದ್ದ ತಕ್ಷಣವೇ ಇಲ್ಲಿ ಹಾಲು ಖೀರು ಮಾಡ್ತಾಯಿದ್ದೀನಿ. Because ಕೆಲವೊಬ್ಬರು ವೆಜ್ ತಿನ್ನೋರು ಬರ್ತಾಯಿದ್ದಾರೆ ಇವತ್ತಿನ ಫಂಕ್ಷನ್ಗೆ. ಸೊ ಹಾಗಾಗಿ ನಾನ್ ವೆಜ್ ತಿನ್ನೋರಿಗೆ ನಾನ್ ವೆಜ್, ವೆಜ್ ತಿನ್ನೋರಿಗೆ ವೆಜ್. ನಾನು ಇಷ್ಟು ಮಾಡೋ ಅಷ್ಟರಲ್ಲಿ ಇಲ್ಲಿ ಆಲ್ರೆಡಿ ಇವರು ಸ್ಟವ್ ಪೂಜೆ ಮಾಡೋಕ್ಕೆ ರೆಡಿ ಆಗ್ತಿದ್ರು. ನಾನು ಇರಿ ಇರಿ ವೀಡಿಯೋ ಮಾಡ್ಬೇಕು ವೀಡಿಯೋ ಮಾಡ್ಬೇಕಂತ ಹೇಳ್ಬಿಟ್ಟು ಓಡಿ ಬಂದೆ. ಸೊ ಸ್ಟವ್ ಪೂಜೆ ಮಾಡ್ಕೋತಿದ್ದಾರೆ. ಇದು ನಮ್ಮ ಶ್ರೇಯವ್ರದ್ದು ಟೆಂಟ್ ಹೌಸ್ದು ವೇರ್ ಹೌಸು. ಇದನ್ನು ವ್ಲಾಗ್ ಮಾಡ್ತೀನಿ ನಾನು. ಒಳಗಡೆ ಆಚೆ ಹೋಗಿ ಒಳಗಡೆ ಬರೋ ಅಷ್ಟರಲ್ಲಿ ಆಲ್ರೆಡಿ ಪಾಯಸಕ್ಕೆ ಶಾವಿಗೆ ಎಲ್ಲ ಹಾಕ್ಬಿಟ್ಟಿದ್ರು. ಅನ್ನಕ್ಕೆ ನೀರಿಡ್ತಾ ಇದ್ದಾರೆ ನೋಡಿ. ಮಟನ್ ನೋಡೋ ಖುಷಿನೇ ಬೇರೆ, ಮಟನು ಚಿಕನ್ನು ನೋಡ್ತಾ ಇದ್ರೇ ಖುಷಿ. ಸೊ ಪೀಸ್ ಸ್ವಲ್ಪ ದಪ್ಪದಾಗಿ ಕಟ್ ಮಾಡಿದರು ಅಂತ ಹೇಳ್ಬಿಟ್ಟು ಎಲ್ಲ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ತಿದ್ದಾರೆ. ಇದು ಚಿಕನ್ ಫ್ರೈಗೆ ಅಂತ ಹೇಳ್ಬಿಟ್ಟು ಬೈಲರ್ ತೊಗೊಂಬಂದಿದ್ದಾರೆ. ನಮ್ಮ ದೊಡ್ಡಮ್ಮ ಬಂದರು. ಸೊ ಇವರೆಲ್ಲ ಸೀರಿಯಸ್ ಆಗಿ ಮಟನೆಲ್ಲ ಕಟ್ ಮಾಡ್ತಿದ್ರೆ ಇವ್ರು ಆರಾಮಾಗಿ ಎಲ್ಲಡಿಕೆ ಹಾಕ್ಕೊಂಡು ನಕ್ಕೊಂಡು ಕಾಮಿಡಿ ಮಾಡ್ತಾ ಆರಾಮಾಗಿದ್ದಾರೆ. ಇವ್ರು ನಮ್ಮ ದೊಡ್ಡಪ್ಪ. ಸೊ ಎಸ್, ಫ್ಯಾಮಿಲಿ ಜೊತೆ ಇದ್ದರೆ ಹೀಗೆ ಅಲ್ವಾ, ಆಲ್ಮೋಸ್ಟ್ ಯಾವಾಗಲೂ ನಗ್ನಗ್ತಾನೆ ಇರ್ತೀವಿ. ನಾವಿಲ್ಲಿ ಇಮಿಡಿಯೇಟಾಗಿ ಚಿಕನ್ ಫ್ರೈಗೆ ಇಟ್ಕೋತಾ ಇದ್ದೀವಿ. ಎಣ್ಣೆ ಹಾಕಿ ಅರಿಶಿನ ಹಾಕಿ, ಅರಿಶಿನ ಎಣ್ಣೆಗೆ ಹಾಕ್ಬಿಡ್ತಾರೆ ನಮ್ಮಕ್ಕ. ಸೊ ಎಣ್ಣೆಗೆ ಹಾಕಿ ಮತ್ತು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿ ಅದಕ್ಕೆ ಚಿಕನ್ ಹಾಕಿ ಉಪ್ಪು ಹಾಕಿ ಕ್ಲೀನಾಗಿ ಮಿಕ್ಸ್ ಮಾಡ್ಕೋತಾರೆ. ನೋಡಿ ಇವಾಗ ಹಿಂಗಿದ್ದಾರೆ. ಅಡುಗೆ ಎಲ್ಲ ಲಾಸ್ಟಲ್ಲಿ ನೋಡೋ ನೋಡಿ ಅಡುಗೆ ಎಲ್ಲ ಆದಮೇಲೆ ಹೆಂಗೆ ಕಾಣ್ತಾರೆ ಅಂತ. ಇನ್ನೂ ಮಟನ್ ಕಟ್ ಮಾಡೋದು ನಡೀತಾನೇ ಇತ್ತು. ಅನ್ನ ಬೇಯ್ತಾ ಇದೆ. ನಾವೇನು ಚಿಕನ್ ಫ್ರೈಗೆ ಮಸಾಲೆ ರೆಡಿ ಮಾಡ್ಕೊಂಡಿದ್ವಲ್ಲ, ಸೊ ಅದನ್ನು ಇವಾಗ ಹಾಕ್ತಿದ್ದಾರೆ. Because chicken ಎಲ್ಲ ನೀರು ಬಿಟ್ಟಿತ್ತು ಆಲ್ರೆಡಿ. ಮಸಾಲೆ ಹಾಕ್ಬಿಟ್ಟು ನೀಟಾಗಿ ಮಿಕ್ಸ್ ಮಾಡಿಟ್ರೆ ಅದ್ರ ಪಾಡಿಗದು ಕುದಿಯುತ್ತೆ. ಸೊ ಅಷ್ಟರಲ್ಲಿ ಈ ಕಡೆ ಅನ್ನ ಕೂಡ ಬೆಂದಿತ್ತು. ನಮ್ಮಕ್ಕ ಒನ್ ಮ್ಯಾನ್ ಆರ್ಮಿ ಥರ ಎಲ್ಲ ಒಬ್ಬರೇ ಮಾಡ್ಕೊಂಬಿಡ್ತಾರೆ. ಸೊ ಹಾಗಾಗಿ ಅನ್ನ ಕೂಡ ಅವರೇ ಬಸಿತಿದ್ದಾರೆ. ಸೊ ನಮ್ಮ ಶ್ರೇಯು ಅವ್ರದ್ದೇ ಶಾಮಿಯಾನ ಇರೋದ್ರಿಂದ ಟೆಂಟ್ ಹೌಸ್ ಪಾತ್ರೆಗಳು ಯಾವುದನ್ನು ತರೋ ಅವಶ್ಯಕತೆಯೇ ಇಲ್ಲ, ಎಲ್ಲ ಮನೇಲೇ ಇರುತ್ತೆ. ಈ ಕಡೆ ನಾವು ಚಿಕನ್ದು ಪಲ್ಯಕ್ಕೆ ಇಟ್ಕೋತೀವಿ. ಕಾಳುಗೊಜ್ಜು ಅಂತ ಹೇಳ್ತೀರಾ, ಮಟನಲ್ಲಿ ಮಾಡ್ತಾರೆ, ಬಟ್ ನಾವು ಚಿಕನಲ್ಲಿ ಮಾಡ್ತೀವಿ. ಆ್ಯಸ್ ಯೂಶ್ವಲ್ ಎಣ್ಣೆ ಹಾಕಿ ಅರಿಶಿನ ಹಾಕಿ ಈರುಳ್ಳಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿ ಚಿಕನ್ದು ಈರಿ ಗುಂಡಿಗೆಕಾಯಿ ಎಲ್ಲ ಹಾಕ್ಬಿಟ್ಟು ಅದನ್ನ ನೀಟಾಗಿ ಫ್ರೈ ಮಾಡಿ ಅದಕ್ಕೆ ನೆನೆಸಿಟ್ಟಿರೋ ಕಡಲೆಬೇಳೆ ಉಪ್ಪು ಹಾಕ್ಬಿಟ್ಟು ನೀಟಾಗಿ ಅದನ್ನು ಸ್ವಲ್ಪ ಒಂದು five to ten minutes fry ಮಾಡಿಬಿಟ್ಟು ಚಿಕನ್ ಸಾಂಬಾರ್ಗೆ ಏನು ಮಸಾಲೆ ಇಟ್ಕೊಂಡಿದ್ದೀವಲ್ಲ ಅದೇ ಮಸಾಲೆನೇ ಸ್ವಲ್ಪ ತೊಗೊಂಡು ಇದಕ್ಕೂ ಹಾಕ್ತಿದ್ದಾರೆ. ಆಮೇಲೆ ಖಾರದ ಪುಡಿ ಮತ್ತು ಸಾಂಬಾರು ಪುಡಿನ ಹಾಕಿ ನೀಟಾಗಿ ಮಿಕ್ಸ್ ಮಾಡಿಬಿಟ್ಟು ಅದು ಬೇಯಕ್ಕೆ ಸ್ವಲ್ಪ ನೀರು ಬೇಕಲ್ಲ, ಸೊ ಹಾಗಾಗಿ ಕಂಠ ಎಲ್ಲ ತೊಳೆದು ನೀಟಾಗಿ ಸ್ವಲ್ಪ ನೀರು ಹಾಕಿ ಒಂದು ಚೊಂಬಷ್ಟು ನೀರು ಹಾಕ್ತಿದ್ದಾರೆ. ಆಮೇಲೆ ಕಟ್ ಮಾಡ್ಕೊಂಡಿರೋ ಆಲೂಗಡ್ಡೆ ಹಾಕ್ಬಿಟ್ಟು ಮಿಕ್ಸ್ ಮಾಡಿ ಬಿಟ್ಬಿಡ್ತಾರೆ. ಇವಾಗ ಇಲ್ಲಿ ಫಾರಂ ಕೋಳಿ ಸಾಂಬಾರು ಮಾಡ್ಕೋತಾ ಇದ್ದೀವಿ. ಸೇಮ್ ಪ್ರೊಸೀಜರ್ಸ್, ಎಣ್ಣೆ, ಅರಿಶಿನ, ಈರುಳ್ಳಿ ಬೆಳ್ಳುಳ್ಳಿ ಪೇಸ್ಟು, ಚಿಕನ್ನು, ಉಪ್ಪು ಇಷ್ಟು ಹಾಕಿ ಮಿಕ್ಸ್ ಮಾಡಿ ನೀರು ಬಿಡೋವರೆಗೂ ಇಟ್ಬಿಡೋದು.
ಮದಕ್ಕನ ಬಗ್ಗೆ ಹೇಳ್ ಮಾಮಯ್ಯ.
ಅದ್ರ ಬಗ್ಗೆ ಹೇಳಕ್ ಮಾತೇ ಇಲ್ವಲ್ಲ.
ಇರ್ಲಿ ಹೇಳ್ ಮಾಮಯ್ಯ.
ನನ್ನ ಬಗ್ಗೆ,
ನಿನ್ನ ಬಗ್ಗೆ ಏನೂ ಇಲ್ಲ.
ಮಾಮಯ್ಯ ಧಾರ್ಮಿಕನ ಬಗ್ಗೆ.
ಅದ್ರ ಬಗ್ಗೆ ಅದು ಹೇಳಿದ್ರೆ ಸುಳ್ಳು ಅಂತಾರೆ.
ಹ್ಞೂ ಇವ್ರು ನೋಡಿ ಇಲ್ಲೇನೋ ಮಸಾಲೆ ತೋರ್ಸೋಕೆ ಬಂದಿದ್ದಾರೆ.
ಇವರು ರೇಣುಕಾ ಅವರು ಇವತ್ತು ರೆಡಿ ಆಗ್ಬಿಟ್ಟು ಬಂದಿದ್ದಾರೆ. ನಿನ್ನೆ ರೆಡಿ ಆಗಿರ್ಲಿಲ್ಲ. ಆ್ಯಸ್ ಯೂಶುವಲ್ ಭಟ್ರು ಹಿಂಗೆ ಇರ್ತಾರೆ.
ಇದು ಹುಳಿ ಸಾರಿಗೆ ಬೇರೆ ಮಾಡ್ತಿದ್ದೀನಿ, ಈಗ ಮಟನ್ ಸಾರಿಗೆ ಬೇರೆ ಮಾಡ್ತಿದ್ದೀನಿ.
ಇವರು ಭಟ್ರ ಅಸಿಸ್ಟೆಂಟು ಮಾಮಯ್ಯ, ಭಟ್ರ ಅಸಿಸ್ಟೆಂಟ್ ಇವರು.
ಏ ಅಲ್ಲಲ್ಲ,
ಅಯ್ಯೋ, ಪಲ್ಯದೊಳಗಡೆ ಚರ್ಬಿ ಹಾಕ್ತಿದ್ದಾರೆ. ಸೊ ಸ್ವಲ್ಪ ಟೇಸ್ಟ್ ಇನ್ನೂ ಚೆನ್ನಾಗಿರ್ಲಿ ಅಂತ
ರುಚಿಗಾಗಿ ಸ್ವಲ್ಪ
ರುಚಿಗಾಗಿ ಸ್ವಲ್ಪ, ರುಚಿಗೆ ತಕ್ಕಷ್ಟು ಚರ್ಬಿ ನೋಡಿ, ರುಚಿಗೆ ತಕ್ಕಷ್ಟು ಉಪ್ಪಲ್ಲ, ರುಚಿಗೆ ತಕ್ಕಷ್ಟು ಚರ್ಬಿ.
ರುಚಿಗೆ ತಕ್ಕಷ್ಟು ಚರ್ಬಿ.
ಸರಿ ಸರಿ
ಗಂಡ ಹೆಂಡತಿ ತಿರುವಿ ತಿರುವಿ ಪಲ್ಯ ಮಾಡ್ತಾ ಇದ್ದಾರೆ.
ಬೇಯಿಸ್ತಾ ಇದೆ.
ಹೇಳ್ ಮಾಮಯ್ಯ ಮದಕ್ಕನ ಬಗ್ಗೆ ಒಳ್ಳೇದೇನಾರ,
ಏನು
ನಿಂಗೆ ಏನ್ ಅನ್ಸುತ್ತ ಅವಳನ್ನ ನೋಡಿದ್ರೆ ಅಂತ ಹೇಳ್ಬಿಡು.
ಅನ್ಸುತ್ತೆ.
ಆ ಕಾಣದ ಕೈ ಕಲಾ ಯಾರು ಅಂತ ನಮಗೂ ಗೊತ್ತಿಲ್ಲ. ಈಗ ನಿಮಗಾಗಿ ಬಂದ ಸುದ್ದಿ, ಇದೀಗ ಬಂದ ಸುದ್ದಿ,
ಇದೀಗ ಬಂದ
ಇದೇ ಒಂದು
ಕಾಣದ ಕೈ ಒಂದು ಕೆಲಸ ಮಾಡ್ತಾ ಇದೆ, ಅದ್ರ ಹೆಸರು ಕಲಾ ಅಂತ. ಯಾವ ಕಲಾ ಅಂತ ನಮಗೂ ಗೊತ್ತಿಲ್ಲ. ಓಕೆ, ಇವ್ರೇನೋ ಹೇಳ್ತಿದ್ದಾರೆ, ಬೇಡ ಬಿಡಿ ಫ್ರೆಂಡ್ಸ್, ಯಾವ ಕಲಾನು ಬೇಡ ನಮಗೆ.
ಸೊ ಬ್ಯಾಕ್ ಟು ಕುಕ್ಕಿಂಗ್. ನಮ್ಮದು ಚಿಕನ್ನು ಎಲ್ಲ ನೀಟಾಗಿ ನೀರು ಬಿಟ್ಟಿತ್ತು, ಪಲ್ಯ ಕೂಡ ರೆಡಿಯಾಗಿತ್ತು. ಇವಾಗ ಚಿಕನ್ಗೆ ಮಸಾಲೆ ಹಾಕ್ತಿದ್ದಾರೆ.
ವಿಡಿಯೋ ಮಾಡುವಾಗ ವಾಯ್ಸ್ ಹೆಂಗ್ ಬರಬೇಕು ಅಂತ ಮಾಮಯ್ಯ ಹೇಳ್ಕೊಡ್ತೈತೆ.
Hi friends, how you?
Hi friends, ಚಿತ್ರಾನ್ನ ತಿಂತಿದ್ದಾರೆ
Hi friends, how you? ನೋಡಿ, ಇವರೆಲ್ಲ ಮಟನ್ ಮಾಡ್ತಾ ಇದ್ದಾರೆ, ನಾವು ಚಿತ್ರಾನ್ನ ತಿಂತಾ ಇದೀವಿ.
ಇವರು, ಚಿತ್ರಾನ್ನ ತಿಂತಿದ್ದಾರೆ.
ಯಾಕೆ ಯಾಕೆ ಅಂದ್ರೆ ಅಪ್ಪಂಗೆ ಎಡೆ ಇಡಬೇಕು, ಅದಕ್ಕೋಸ್ಕರ ನಾನ್ ವೆಜ್ ಏನು ಮುಟ್ಟ.
ಸೊ ವ್ಲಾಗ್ ಏನು ಅಂತ ನಿಮ್ಗೆ ಇಲ್ಲೇ ಗೊತ್ತಾಗ್ಬಿಟ್ಟಿದೆ. ದಿನ ಕಳಿಬೇಕು.
ಅರ್ಜೆಂಟ್ ಮಾಡಂಗಿಲ್ಲ.
ಹೌದು.
ಮತ್ತೆ ನಾನು ಹೇಳ್ದಂಗೆ ವ್ಯಾಕರಣಬದ್ಧವಾಗಿ ಮಾತಾಡ್ಬೇಕು, ಒತ್ತು ದೀರ್ಘ ಕರೆಕ್ಟಾಗಿರ್ಬೇಕು, ಮತ್ತೆ
ಹ್ಮ್ ಹ್ಮ್
ಹಾಕಿಲ್ಲ.
ವಾಯ್ಸು ಸ್ಮೂತಾಗಿ ಬರಬೇಕು.
ಹ್ಮ್
ವಾಯ್ಸ್ಗೆ ಬಹಳ ಬೆಲೆ ಇದೆ, ವ್ಯಾಕರಣಕ್ಕೆ ಬಹಳ ಬೆಲೆ ಇದೆ.
ಹ್ಮ್ ಹ್ಮ್
ಕರ್ನಾಟಕದಲ್ಲಿ ಕನ್ನಡವನ್ನ ಮುತ್ತಿನಂತೆ ಬಳಸಬೇಕು.
ಹೌದು.
ಎಷ್ಟು ನಿಯತ್ತಿಂದ ಕರೆಕ್ಟಾಗಿ ಹೇಳ್ತಾ ಇದ್ದಾರೆ.
ಹಾ, ಎಸ್ ಎಲ್ ಸಿ ಫೇಲ್ ನಮ್ದು, ನಾವು ರೈತರು.
ಬಟ್ ಫ್ರೆಂಡ್, ಇಂಥ ವ್ಯವಹಾರ ಮಾಡಿಲ್ಲ ಅನ್ನಂಗಿಲ್ಲ.
ಹಾ, ವ್ಯವಹಾರದಲ್ಲಿ ನಂಬರ್ ಒನ್ ನಾವು.
ನಂಬರ್ ಒನ್ನು ತೋಟ
ಹಾ,
ನೋಡಿ, ಈಗ ಸ್ನಾನಕ್ಕೆ ಹೋಗ್ಬೇಕು,
ತುಡಿಕೆಲಿ ನಂಬರ್ ಒನ್ನು.
ಹೌದು.
ನೋಡಿ ಇವಾಗ
ಪಕ್ಕ ರೈತ ನಾನು. ಆ, ಸ್ನಾನ ಮಾಡ್ಬೇಕೀಗ, ನಮ್ಮ ಬಾವವ್ರದ್ದು ವರ್ಷದ ಆರಾಧನೆ ಇದೆ. ಆ, ಹಂಗಾಗಿ ನಾವು ಇದನ್ನ ಎಲ್ಲರೂ ಲೈಕ್ ಮಾಡಿ, ಕನ್ನಡ ಉಳಿಸಿ ಬೆಳೆಸಿ.
ಅದಕ್ಕೋಸ್ಕರ ಅಡುಗೆ ಮಾಡ್ತಿರೋದು.
ನಮ್ಮ ಕರ್ನಾಟಕದಲ್ಲಿ ಹಿರಿಯರಿಗೆ ಬಹಳ ಬೆಲೆ ಇದೆ.
ಮಾಮ್ ಮಾಮ್ ಆ ಹುಡುಗಿಗೆ ಸ್ವಲ್ಪ ಸಪೋರ್ಟ್ ಮಾಡಕ್ಕೆ ಮ್ಯಾಮ್.
ನಂಗೆ ಕಣ ಹುಡುಗಿ ಅಂದ್ರೆ.
ಹಾ,
Sangeetha YouTube channel
ಆ YouTube channel Sangeetha ಅಂತ ಒಬ್ಬ ನಾರ್ಮಲ್ ಹುಡುಗಿ,
Sangeetha Sangeetha YouTube channel
Sangeetha Kannada stories ಕಣ, Sangeetha stories ಕಣ.
ಆ ಮದುವೆಯಾಗಿದೆ, ಒಂದು ಸಣ್ಣ ಪಾಪು ಇದೆ, ಅದ್ರ ಹೆಸರು ಗುಂಡಾಡಿ ಗುಂಡ ಅಂತ. ಆ, ಹಂಗಾಗಿ ಈಗ ಅದು ಯೂಟ್ಯೂಬ್ ಮಾಡ್ತಾ ಇದ್ದಾರೆ. ಎಲ್ಲರೂ ನೋಡಿ, ಇಷ್ಟವಾದರೆ ಇಷ್ಟವಾಗುತ್ತೆ, ಖಂಡಿತ ಇಷ್ಟ ಆಗುತ್ತೆ, ಲೈಕ್ ಕೊಡಿ.
ತುಂಬಾ ಕಷ್ಟ ಪಟ್ಟು ಮಾಡ್ತಾ ಇದ್ದಾರೆ, ತುಂಬಾ ಕಷ್ಟಪಟ್ಟು ಮಾಡ್ತಾ ಇದ್ದಾರೆ ವಿಡಿಯೋನ, ತುಂಬಾ ಕಷ್ಟಪಟ್ಟು ಮಾಡ್ತಾ ಇದ್ದಾರೆ.
ಆ ಹಳ್ಳಿ ಜೀವನದಲ್ಲಿಂದ ಬೆಳೆದಿರೋ ಹುಡುಗಿ ಮಾಡ್ತಾ ಇದ್ದಾರೆ. ಆ ನಿಮ್ಮ ಅನಿಸಿಕೆಗಳನ್ನ
ಕಮೆಂಟ್ ಮಾಡಿ.
ಕಮೆಂಟ್ ಮೂಲಕ ವ್ಯಕ್ತಪಡಿಸಿ.
ಕಮೆಂಟ್ ಮಾಡಿ.
Okay, thank you thank you thank you thank you.
ಇದಾಗಿತ್ತು ನಮ್ಮ ಮಾತುಕತೆ. ಸೊ ಇವಾಗ ಚಿಕನ್ ಸಾಂಬಾರಿಗೆ ಮಸಾಲೆ ಹಾಕಿ ರೆಡಿ ಮಾಡ್ತಿದ್ದಾರೆ.
ಥರ್ಡ್ ಮದರ್ ಹಾಂ
ನಮ್ಮ ಥರ್ಡ್ ಮದರ್, ನಮ್ಮ ಹಿರಿಯ ಅಕ್ಕ.
ಅಕ್ಕ. Okay, thank you.
ಇಲ್ಲಿ.
ಏನಿಲ್ಲ. ಓ ಓಕೆ, ಡನ್. ಅಮ್ಮಂಗೆ ಶ್ರೇಯ ರಿಯಲ್ ಅಮ್ಮ.
ರಿಯಲ್ ಆಗಿ ಹೇಳು, ರಿಯಲ್ ಅಮ್ಮ ತಗೋ ಬಾಯೆ, ಈ ವಿಡಿಯೋ ಚಾಲೆಂಜ್ ಬಾಯ್ ತಗೋ ಬಾಯೆ.
ಓಡು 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 ಶ್ರೇಯ.
ಎಲ್ಲಿ ಬೇರೆ ಗೊತ್ತಾ, ಕಂಟೆಂಟ್ ಮುಖ್ಯ ನಮಗೆ. ನೋಡಿ ಫ್ರೆಂಡ್ಸ್, ನನ್ನ ಸ್ವಂತ ತಾಯಿ, ನನ್ನ ಹೆತ್ತ ತಾಯಿ ನನ್ನ ಜೊತೆ ಅನ್ನ ತಿನ್ನಕ್ಕೆ ಊಟ ಮಾಡ್ತೀನಿ ಮಾಡ್ತಾ ಇಲ್ಲ.
ತಿಂತಾ ಇಲ್ಲ, ತಿನ್ಸ್ಲೇಬೇಕು ಇವಾಗ ಅಂತ
ನೋಡಿ ಫ್ರೆಂಡ್ಸ್, ಬಿಡಲ್ಲ ಫ್ರೆಂಡ್ಸ್, ಬಿಡಲ್ಲ, ಯಾವುದೇ ಕಾರಣಕ್ಕೂ ಬಿಡಲ್ಲ, ತಿನ್ಸೆ ತಿನ್ನಿಸ್ತೀನಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ನೋಡಿ ನೋಡಿ ಫ್ರೆಂಡ್ಸ್, ತಿನ್ಸೆ ಬಿಟ್ಟು ಹೆಂಗೆ ಫ್ರೆಂಡ್ಸ್ ನಾನು.
ಹಿಡಿದ ಕೆಲಸ ಸಾಧಿಸಿದ್ದಾರೆ. ಶ್ರೇಯಸ್ ಅವ್ರಿಗೆ ಜೈ.
So yes, next back to cooking. ಇವಾಗ ಬರ್ತಾ ಇರೋದೇ ಮಟನ್ ಸಾಂಬಾರ್.
ಏನ್ ಅನ್ಸುತ್ತೆ ಅಂತ ಹೇಳು.
ಅಡುಗೆ ಮಾಡಿದ್ರೆ ಮಾತ್ರ ಸೂಪರ್.
ಹೌದಾ?
ಓ ಏನು ನಮ್ಮ ನಮ್ಮ ಇದ್ರಾಗೆ ಇಲ್ಲ, ಸೂಪರ್ ಚಾಕ್ಲೇಟ್ ತಿನ್ನು.
ಓಕೆ. ಮದಕ ಸರ್ಟಿಫಿಕೇಟು.
ಮಟನ್ ಸಾಂಬಾರ್ಗೂ ಆಲ್ಮೋಸ್ಟ್ ಸೇಮ್ ಪ್ರೊಸೀಜರೇ. ಎಣ್ಣೆ, ಅರಿಶಿನ, ಈರುಳ್ಳಿ ಬೆಳ್ಳುಳ್ಳಿ ಪೇಸ್ಟು, ಮಟನು, ಉಪ್ಪು ಇಷ್ಟು ಹಾಕಿ ನೀಟಾಗಿ ತಿರುಗಿಸ್ಬೇಕು. ಏನು ತಿರುಗಿಸ್ತಿದಾರಲ್ಲ ಇದು ಕುರ್ಪಿ ಅಂತ. ಆಲ್ಮೋಸ್ಟ್ ದೊಡ್ಡ ದೊಡ್ಡ ಅಡುಗೆ ಮಾಡೋರಿಗೆಲ್ಲ ಇದು ತುಂಬ ಚೆನ್ನಾಗಿ ಗೊತ್ತಿರುತ್ತೆ. ಆಂಟಿ ಹೇಳ್ತಾಯಿದ್ರು, ಹೋಗು ಇವಳ ಹತ್ರ ಬರೋಕ್ಕೆ ಭಯ ಆಗುತ್ತೆ, ಯಾವಾಗೂ ವೀಡಿಯೋ ಮಾಡ್ತಾ ಇರ್ತಾಳೆ ಅಂತ. ಎನರ್ಜಿ ಡ್ರಿಂಕ್, ಮಜ್ಜಿಗೆ, ಆಮೇಲೆ ಮಟನ್ ಸಾಂಬಾರ್ಗೆ ಇವಾಗ ಖಾರದ ಪುಡಿ ಮತ್ತು ಸಾಂಬಾರು ಪುಡಿ ಹಾಕ್ತಾಯಿದ್ದಾರೆ. ಸೊ ಇವ್ರದ್ದು ಅಳತೆ ಅಂತೇನಿಲ್ಲ, ಎಲ್ಲ ಕಣ್ಣಳತೆಲಿ ಮಾಡ್ಕೊಂಬಿಡ್ತಾರೆ. ನಮ್ಮ ಮಾಮಯ್ಯ ಈಗ ರೆಡಿಯಾಗಿದ್ದಾರೆ, ಎಲ್ರೂ ಊಟಕ್ಕೆ ಕರೀತಾಯಿದ್ರು.
ಈ ದಿನ ನಮ್ಮ ಮನೇಲಿ ಮಟನ್ ಪ್ರಿಯರೆಲ್ಲ ಮಟನ್ ಪ್ರಿಯರು ಬಂದು ಊಟ ಮಾಡಬೇಕು. ಖಂಡಿತ ಬರ್ಬೇಕು, ಎಲ್ಲರೂ ಬರ್ಬೇಕು.
ಎಲ್ಲ ಊಟಕ್ಕೆ ಬರ್ಬೇಕಂತೆ, ಬನ್ನಿ.
ಇವಾಗ ಇವರು ನಾವೇನು ಮಟನ್ ಸಾಂಬಾರಿಗೆ ಮಸಾಲೆ ರುಬ್ಬಿಟ್ಕೊಂಡಿದ್ವಲ್ಲ ಅದಕ್ಕೆ ಸಾಂಬಾರು ಪುಡಿ ಹಾಕಿ ಮಿಕ್ಸ್ ಮಾಡಿ ಹಾಕ್ತಿದ್ದಾರೆ. ಇವ್ರು ಅವಾಗವಾಗ ಬಂದು ತೊಂದರೆ ಕೊಡ್ತಾನೆ ಇರ್ತಾರೆ. ನಮ್ಮ ಅಕ್ಕನ ಮಕ್ಕಳು ಮಟನ್ಗೆ ಮಸಾಲೆನ ಮಿಕ್ಸ್ ಮಾಡಿ ಅದಕ್ಕೆ ಒಂದು ಒಂದು ಬಿಂದಿಗೆ ಏನೋ ಸಾಂಬಾರು ಮಾಡಿದ್ವಿ, ಒಂದು ಬಿಂದಿಗೆ ಅಷ್ಟು ನೀರು ಹಾಕಿ ಬೇಯಿಸ್ತಾ ಇದ್ದಾರೆ. ನೋಡಿ ಎಷ್ಟು ಚೆನ್ನಾಗಿ ಬರ್ತಾಯಿದೆ. ಸೊ ನಿಮಗೆ ಗೊತ್ತಾಗಿದೆ ಅನಿಸುತ್ತೆ ನಾವು ನಿನ್ನೆಯಿಂದ ಏನಕ್ಕೆ ಇಷ್ಟೆಲ್ಲ ಪ್ರಿಪ್ರೇಷನ್ ಮಾಡ್ತಾಯಿದ್ವಿ ಅಂತ. ಇವರು ನಮ್ಮ ಚಿಕ್ಕಪ್ಪ twenty twenty four April first ತೀರ್ಕೊಂಡ್ರು. ಇವ್ರು ನಮ್ಮ ಶ್ರೇಯು ಮತ್ತು ಅಮೃತ ಅವರಪ್ಪ. ಸೊ ಇವ್ರದ್ದು ಇವತ್ತು ಒಂದು ವರ್ಷದ್ದು ಆರಾಧನೆ. ಅದಕ್ಕೋಸ್ಕರ ನಾವು ನಿನ್ನೆಯಿಂದ ಅಷ್ಟೆಲ್ಲ ಪ್ರಿಪ್ರೇಷನ್ಸ್ ಮಾಡಿಕೊಂಡು ತಿಂಡಿ ಐಟಮ್ಸ್ ಎಲ್ಲ ಮಾಡಿಕೊಂಡು ಇವತ್ತು ಇಷ್ಟೆಲ್ಲ ನಾನ್ ವೆಜ್ ಮಾಡಿ ಮಾಡ್ತಾ ಇರೋದೇ ಅವ್ರಿಗೋಸ್ಕರ.
ಇಲ್ಲಿ ಮುದ್ದೆ ಕಟ್ಟೋ ಕೆಲಸ ನಡೀತಾ ಇದೆ. ಅಮೃತ ಮತ್ತು ನಾನು, ನಮ್ಮ ಅಕ್ಕ ಫುಲ್ ಸೀರಿಯಸ್ ಆ್ಯಂಡ್ ಫಾಸ್ಟ್ ಫಾಸ್ಟಾಗಿ ಮುದ್ದೆ ಎಲ್ಲ ಕಟ್ಟಿ ರೆಡಿ ಮಾಡ್ತಿದ್ದೀವಿ. ನಮ್ಮ ಕಡೆ ಎಡೆ ಎಲ್ಲ ಇಟ್ಟಿದ್ದಾದಮೇಲೆ ಈ ಥರ ಒಂದು ಬಾಳೆದೆಲೆನ ಕ್ಲೋಸ್ ಮಾಡಿರ್ತಾರೆ. ಸೊ ನಮ್ಮ ನಂಬಿಕೆ ಪ್ರಕಾರ ಅವ್ರು ಬಂದು ಫುಡ್ನ ಟೇಸ್ಟ್ ಮಾಡಿಬಿಟ್ಟು ಹೋಗ್ತಾರೆ ಅನ್ನೋದು ನಮ್ಮ ನಂಬಿಕೆ. ಸೊ ಒಳ್ಳೆ ಬಾಡೂಟ ಬ್ಯಾಟಿಂಗ್ ಆಯಿತು. ಸಿ it's feel like ನಮ್ಮ ಮನೆಯಲ್ಲಿ ದಿನವೂ ದಿನವೂ ಚೈತ್ರವೇ ಅಂತ. ಸೊ ಹೀಗೆ ಖುಷಿ ಖುಷಿಯಾಗಿ ಇರಬೇಕು ಅಂತ ನಾವು ಅಂದ್ಕೊಂಡಿದ್ದೀವಿ. ನೀವು ಎಲ್ಲ ಖುಷಿ ಖುಷಿಯಾಗಿರಿ. ಇದನ್ನು ತೋರಿಸ್ತಾ ನನ್ನ ವ್ಲಾಗ್ನ ನಾನಿವಾಗ ಎಂಡ್ ಮಾಡ್ತಾಯಿದ್ದೀನಿ. Thank you for watching. And ಫ್ಯಾಮಿಲಿಗೆ ತುಂಬ ಇಂಪಾರ್ಟೆನ್ಸ್ ಕೊಡಿ. ಯಾರಾದರೂ ಅಷ್ಟೇ, ಒಂದು ಸಲ ಕಳ್ಕೊಂಡ್ಮೇಲೆ ಮತ್ತೆ ಅವ್ರನ್ನ ಪಡ್ಕೊಳ್ಳೋದು ತುಂಬ ಕಷ್ಟ. ಆದಷ್ಟು ಫ್ಯಾಮಿಲಿಗೆ ಇಂಪಾರ್ಟೆನ್ಸ್ ಕೊಡಿ ಅಂತ ಹೇಳ್ಬಿಟ್ಟು ನಾನು ಈ ವ್ಲಾಗ್ನ ಎಂಡ್ ಮಾಡ್ತಾಯಿದ್ದೀನಿ. Thank you, thank you so much for watching and keep supporting.